Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಒಂದೇ ಒಂದು ಸೀಮೆ ಬದನೆಕಾಯಿನ ಬಳಸ್ಬಿಟ್ಟು ಪ್ಲೇಟ್ ತುಂಬ ಆಗುವಷ್ಟು ಬಜ್ಜಿನ ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಸಂಜೆ ಟೀ ಟೈಮ್ಗೆ ನೋಡಿ ಸ್ನ್ಯಾಕ್ಸ್ ಆಗಿಯೂ ಸಹ ನೀವು ಮಾಡ್ಕೊಬಿಟ್ಟು ತಿನ್ಬೋದು, ತುಂಬಾ ಗರಿ ಗರಿ ಆಗಿರುತ್ತೆ. ಜೊತೆಗೆ ನೋಡಿ ಬೋಂಡ ಅಥವಾ ಬಜ್ಜಿ ಮಾಡಬೇಕಾದ್ರೆ ಸಾಫ್ಟಾಗಿ ಬಂದ್ಬಿಡುತ್ತೆ, ಗರಿ ಗರಿಯಾಗಿ ಬರ್ತಾ ಇಲ್ಲ ಅಂತಹ ಎಲ್ಲ ಸಮಸ್ಯೆಗಳಿಗೂ ಟಿಪ್ಸ್ ಸಹ ಕೊಡ್ತಾ ಹೋಗ್ತೀನಿ. ಯಾವ ಒಂದು ಹಿಟ್ಟನ್ನು ಬಳಸಿದಾಗ ಗರಿ ಗರಿ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ಮೊದಲಿಗೆ ನೋಡಿ ನಾನು ಒಂದು ಸೀಮೆ ಬದನೆಕಾಯಿಯನ್ನು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ಲೈಸರ್ ಸಹಾಯದಿಂದ ನೋಡಿ ಈ ಥರ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೇಮ್ ಆಲೂಗಡ್ಡೆ ಚಿಪ್ಸ್ನ ಯಾವ ಥರ ಕಟ್ ಮಾಡ್ಕೊಳ್ತೀರೋ ಅಷ್ಟೇ ತೆಳುವಾಗಿ ಕಟ್ ಮಾಡ್ಕೋಬೇಕು ಅಷ್ಟೇ. ನಂತರ ನೋಡಿ ಒಂದು ಬೌಲಿಗೆ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ತದನಂತರ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕಿ ಮಾಡೋದ್ರಿಂದ ತುಂಬಾ ಗರಿ ಗರಿ ಆಗುತ್ತೆ, ಓಕೆನಾ. ಇಲ್ಲಾಂದರೆ ಅಕ್ಕಿ ಹಿಟ್ಟು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ, ಓಕೆನಾ. ತದನಂತರ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅಥವಾ ಓಂಕಾಳು, ಅಜವ ಅಂತಲೂ ಕರೀತಾರೆ, ಅದು ಸಹ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ, ಓಕೆನಾ. ತದನಂತರ ನೋಡ್ಬೋದು ಖಾರಕ್ಕೆ ನಾನು ಒಂದು ಸ್ವಲ್ಪ ಅಚ್ಚಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಖಾರ ಪ್ರಿಯರಾಗಿದ್ದರೆ, ಖಾರ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಓಕೆನಾ. ತದನಂತರ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಕಂಪಲ್ಸರಿ ಹಾಕಲೇಬೇಕು, ಉಬ್ಬಲ್ಲ, ಜೊತೆಗೆ ನೋಡಿ ಗಟ್ಟಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅಡುಗೆ ಸೋಡಾವನ್ನು ಹಾಕೊಳ್ಳಿ. ತದನಂತರ ನೋಡಿ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಇದೆ ಇಂಪಾರ್ಟೆಂಟ್ ನೋಡಿ, ಉಪ್ಪು ಹಾಕಿದ್ರೆ ಟೇಸ್ಟ್ ಬರಲ್ಲ. ಜೊತೆಗೆ ಇದೇ ಮನೆ ಕಟ್ಟಬೇಕಾದ್ರೆ ಪಾಯ ಮತ್ತು ಪಿಲ್ಲರ್ ಹೇಗೆ ಇಂಪಾರ್ಟೆಂಟ್ ಆಗುತ್ತೋ ಅಡುಗೆಗೆ ಉಪ್ಪು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಲ್ವ. ಸೊ ತದನಂತರ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಕೈಯಿಂದ ಎಲ್ಲವನ್ನು ಚೆನ್ನಾಗಿ ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ನೀರನ್ನು ಸೇರಿಸೋಕ್ಕೆ ಹೋಗಬೇಡಿ, ಎಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಾನು ಸೇಮ್ ಬೋಂಡ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳು ಬೇಡ, ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಹದಕ್ಕೆ ಕಲಿಸ್ಕೋಬೇಕು. ಬಹಳ ಜನ ನೋಡಿ ಬೋಂಡ ಮಾಡಬೇಕಾದ್ರೆ ಮೆಣಸಿನ್ಕಾಯಿಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ನೋಡಿ ತುಂಬ ತೆಳುವಾಗಿ ಕಲಿಸ್ಕೊಂಡಿರ್ತೀರಲ್ವ, ಸೊ ಹಾಗಾಗಿ ನೀವು ಮೆಣಸಿನ್ಕಾಯಿನ ಹಿಟ್ಟಲ್ಲಿ ಡಿಪ್ ಮಾಡ್ದ ಹಿಟ್ಟು ನೋಡಿ ಮೆಣಸಿನ್ಕಾಯಿಗೆ ಅಂಟ್ಕೊಳ್ಳಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು, ಓಕೆನಾ. ಸೊ ನಿಮಗೆ ಹಾಗೂ ಗೊತ್ತಾಗಲ್ಲ ನೋಡಿ, ಇವಾಗ ನಾನು ಸೀಮೆ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ನೋಡಿ ಇವಾಗ ಅಂಟಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂಟ್ಕೊಳ್ತಾ ಇದೆ ಅಂತ ಅಲ್ವಾ. ಸೊ ಈ ಥರ ಅಂಟ್ಕೊಳ್ತಾ ಇದೆ ಅಂದರೆ ಇದು ಕರೆಕ್ಟಾಗಿ ಹಿಟ್ಟು ಹದ ಚೆನ್ನಾಗಿದೆ ಕಲಸಿರೋದು ಅಂತ, ಓಕೆನಾ. ತದನಂತರ ನೋಡಿ ಇವಾಗ ನಾನು ಬಾಣಲಿಗೆ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೆ ಆಲ್ರೆಡಿ. ಸೊ ಇವಾಗ ನೋಡಿ ಒಂದು ಸ್ವಲ್ಪ ಹಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ, ಮೇಲೆ ಬರ್ತಾ ಇದೆ ಹಿಟ್ಟು ಅಂತ ಹೇಳಿದರೆ ಈ ಕರೆಕ್ಟಾಗಿ ಎಣ್ಣೆ ಕಾಗಿರುತ್ತೆ. ಇವಾಗ ನೋಡಬಹುದು ನಾವು ಫ್ರೈ ಮಾಡುವಂತಹ ಸಮಯದಲ್ಲಿ ಲೋ ಫ್ಲೇಮ್ ಮಾಡಬೇಕು, ಓಕೆನಾ. ಸೊ ಹೈ ಫ್ಲೇಮಲ್ಲಿ ಮಾಡಿದಾಗ ಮೇಲೆ ಮಾತ್ರ ಬಣ್ಣ ಬಂದಿತ್ತೆ, ಒಳಗೆ ಹಸಿ ಇರುತ್ತೆ. ಸೊ ಹಾಗಾಗಿ ತದನಂತರ ನೋಡಿ ಇವಾಗ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ನಾನು ಬಜ್ಜಿನ ಬಿಟ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಸೊ ನೋಡಿ ಎಷ್ಟು ನಿಮ್ಮ ಕೆಪಾಸಿಟಿ ಇರುತ್ತೆ ಬಾಣಲಿ ನೋಡಿಬಿಟ್ಟು ನೀವು ಹಾಕೋಬೇಕು. ಒಮ್ಮೆ ನೋಡಿ ಎಲ್ಲವನ್ನು ಎಣ್ಣೆಗೆ ಹಾಕಲಿಕ್ಕೆ ಹೋಗಬೇಡಿ, ಜಸ್ಟ್ ನೋಡಿ ಸ್ವಲ್ಪ ಅಗಲವಾಗಿ ಇದೆ. ಸೊ ಹಾಗಾಗಿ ನಾನು ಜಸ್ಟ್ ಎರಡೇ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ನೋಡಿ ಮಗಚಿ ಹಾಕಲಿಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಆದಮೇಲೆ ನೋಡಿ ಮಗಚಿ ಹಾಕೊಳ್ಳಿ, ಓಕೆನಾ. ತದನ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಜೊತೆಗೆ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸಮಯದಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು, ಓಕೆನಾ. ಯಾವುದೇ ಕಾರಣಕ್ಕೂ ನೋಡಿ ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ. ಎಣ್ಣೆ ಕಾಯೋವರೆಗೂ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ ಅನ್ಬೇಕಾದ್ರೆ ತುಂಬಾ ಸಣ್ಣ ಉರಿ ಮಾಡಿಬಿಟ್ಟು ಇದನ್ನು ಫ್ರೈ ಮಾಡಬೇಕು, ಓಕೆನಾ. ಇಲ್ಲಾಂದರೆ ಗರಿ ಗರಿ ಬರಲ್ಲ, ಮೇಲೆ ಮಾತ್ರ ಕಲರ್ ಬಂದಿದೆ, ಒಳಗೆ ಹಸಿ ಹಸಿ ಹಾಗೆ ಇರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಈ ಥರ ಹೊಂಬಣ್ಣ ಬಂದಿದೆ. ಸೊ ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ ಟಿಶ್ಯೂ ಪೇಪರ್ ಮೇಲೆ, ಓಕೆನಾ. ಮೆಕ್ಕಿರುವ ಹಿಟ್ಟಲ್ಲಿ ಸೇಮ್ ಇದೇ ಥರ ಎಲ್ಲವನ್ನು ಫ್ರೈ ಮಾಡಿ ಇಟ್ಕೊಳ್ಳಿ ಅಷ್ಟೇ, ಓಕೆನಾ. ನೋಡಿ ಇವಾಗ ನಾನು ಫೈನಲ್ ಆಗಿ ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿರುವಂತಹ ಗರಿ ಗರಿ ಆಗಿರುವಂತಹ ಸೀಮೆ ಬದನೆಕಾಯಿಂದ ಮಾಡಿರುವಂತಹ ಬಜ್ಜಿ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಸವಿಯೋಣ. ಯಾರಾದರೂ ಈ ರೆಸಿಪಿನ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ರೆಸಿಪಿನ ಸಿಗ್ತೀನಿ. ಎಂಜಾಯ್ ಮಾಡಿ. ಬಾಯ್.